Hey guys, welcome back to my YouTube channel. I hope you all are good. Yes, ನಾನು ಲಾಸ್ಟ್ ವಿಡಿಯೋಗಳಲ್ಲೆಲ್ಲ passing marks ಬಗ್ಗೆ, 2nd PUC passing marks ಬಗ್ಗೆ ತುಂಬ ವೀಡಿಯೋಸ್ಗಳನ್ನ ಮಾಡಿ ಹಾಕಿದ್ದೀನಿ. ಬಟ್ ಆದರೂ ಕೂಡ ತುಂಬ ಸ್ಟೂಡೆಂಟ್ಸ್ಗಳು ತುಂಬ ಕ್ವಶನ್ಸ್ಗಳು, ತುಂಬ ಡೌಟ್ಸ್ಗಳಿಂದ ಕಮೆಂಟ್ಸ್ ಮಾಡ್ತಾನೆ ಇದ್ದೀರಾ. ಮ್ಯಾಮ್ ನಿಜವಾಗ್ಲೂ 24 ಏನಾ ಮ್ಯಾಮ್ ಅಂತ ಹೇಳಿ, ಅಂದರೆ passing marks 24 ಏನಾ ಮ್ಯಾಮ್ ಅಂತೇಳಿ ತುಂಬ ಜನ ಕಮೆಂಟ್ಸ್ನ ಮಾಡ್ತಾ ಇದ್ದೀರಾ. ಹೌದು, ಕಾಮರ್ಸ್ ಮತ್ತು ಆರ್ಟ್ಸ್ ಸ್ಟೂಡೆಂಟ್ಸ್ಗಳು 80 ಮಾರ್ಕ್ಸ್ಗೆ ಯಾರೆಲ್ಲ ಥಿಯರಿ ಎಕ್ಸಾಮ್ನ ಬರೆದಿದ್ದೀರಾ, ಸೊ ಅವ್ರಿಗೆಲ್ಲನೂ 24 passing marks ಆಗಿರುತ್ತೆ. 80 ಮಾರ್ಕ್ಸ್ಗೆ 24 ತಗೊಂಡ್ರೆ ನೀವು ಪಾಸ್ ಆಗ್ತೀರಾ. ಜೊತೆಗೆ ನಿಮ್ಮ ಇಂಟರ್ನಲ್ಸ್ ಕೂಡ ಆ್ಯಡ್ ಆಗುತ್ತೆ. ಸೊ ಎರಡೂ ಕೂಡ ಆ್ಯಡ್ ಆಗಿ 35 ಆಗುತ್ತೆ. ಅಂದರೆ 80ಗೆ 24 ತಗೊಂಡಿರ್ಬೇಕು, ಇಂಟರ್ನಲ್ಸು 20ಕ್ಕೆ 11 ಪ್ಲಸ್ ಅದಕ್ಕಿಂತ 11ಕ್ಕಿಂತ ಜಾಸ್ತಿ ಮಾರ್ಕ್ಸ್ ಎಷ್ಟೇ ಬಂದಿದ್ರು 35 ಆಗುತ್ತೆ ಎರಡನ್ನೂ ಕೂಡಿಸಿದಾಗ. ಸೊ ನೀವುಗಳು ಪಾಸ್ ಆಗ್ತೀರಾ. ಇನ್ನು ಸೈನ್ಸ್ ಸ್ಟೂಡೆಂಟ್ಸು ಅಷ್ಟೇ, ನೀವು 70ಕ್ಕೆ ಥಿಯರಿಯನ್ನು ಬರೆದಾಗ ಕನಿಷ್ಠ ನೀವು 21 ಅಂಕಗಳನ್ನ ಪಡ್ಕೊಳ್ಳೇಬೇಕು. ಇನ್ನು ಪ್ರಾಕ್ಟಿಕಲ್ಸ್ 30 ಮಾರ್ಕ್ಸ್ಗೆ ಪ್ರಾಕ್ಟಿಕಲ್ ಏನು ಮಾಡ್ಕೋತೀರಾ, ಸೊ ಆ ಒಂದು ಪ್ರಾಕ್ಟಿಕಲ್ಸಲ್ಲಿ ಮಿನಿಮಮ್ ನೀವು 14 ಮಾರ್ಕ್ಸನ್ನ ತೊಗೊಳ್ಬೇಕು. ಸೊ ಪ್ರಾಕ್ಟಿಕಲ್ 14 ಮಾರ್ಕ್ಸು ಪ್ಲಸ್ ಥಿಯರಿನಲ್ಲಿ 70ಕ್ಕೆ 21 ಮಾರ್ಕ್ಸ್ ತೊಗೊಂಡ್ರೆ ಎರಡನ್ನೂ ಸೇರಿಸಿದ್ರೆ 35 ಆಗುತ್ತೆ. ಸೊ ನೀವು ಕೂಡ ಪಾಸ್ ಆಗೇ ಆಗ್ತೀರಾ. Then ತುಂಬ ಜನ ಸ್ಟೂಡೆಂಟ್ಸ್ಗಳು ನಂಗೆ ಕಮೆಂಟ್ಸ್ ಮಾಡಿರೋದು, ಮ್ಯಾಮ್ ನಾನು 80 ಮಾರ್ಕ್ಸ್ ಥಿಯರಿನಲ್ಲಿ ಚೆನ್ನಾಗಿ ಅಟೆಂಡ್ ಮಾಡಿಲ್ಲ ಮ್ಯಾಮ್ ಎಕ್ಸಾಮ್ನ, ಜಸ್ಟ್ ನನಗೆ 20 ಮಾರ್ಕ್ಸ್ ಅಷ್ಟೇ ಮ್ಯಾಮ್ ಬರುತ್ತೆ 80ಗೆ. ಇನ್ನು ನಾನು ಇಂಟರ್ನಲ್ಸ್ನಲ್ಲಿ ಚೆನ್ನಾಗಿ ಮಾಡಿದ್ದೀನಿ ಮ್ಯಾಮ್, ನನಗೆ ಇಂಟರ್ನಲ್ಸು 18 ಅಂದರೆ 20ಕ್ಕೆ ನನಗೆ 18 ಪ್ಲಸ್ ಅದಕ್ಕಿಂತ ಜಾಸ್ತಿ ಮಾರ್ಕ್ಸೇ ಬರುತ್ತೆ ಮ್ಯಾಮ್, ಬಟ್ ಥಿಯರಿ ನಾನು ಚೆನ್ನಾಗಿ ಮಾಡಿಲ್ಲ ಮ್ಯಾಮ್. ಇನ್ನು ಸೈನ್ಸ್ ಸ್ಟೂಡೆಂಟ್ಸ್ ಹೇಳೋದು, ಮ್ಯಾಮ್ 70 ಮಾರ್ಕ್ಸ್ ಥಿಯರಿನಲ್ಲಿ ಜಸ್ಟ್ ನನಗೆ 21 ಬರಲ್ಲ ಮ್ಯಾಮ್, ಬರೀ 18 17 ಅಷ್ಟೇ ಮಾರ್ಕ್ಸ್ ಬರುತ್ತೆ ಮ್ಯಾಮ್, ಬಟ್ ನಾನು ಪ್ರಾಕ್ಟಿಕಲ್ಸ್ನಲ್ಲಿ ಜಾಸ್ತಿ ಮಾರ್ಕ್ಸ್ ತೊಗೊಂಡಿದ್ದೀನಿ ಮ್ಯಾಮ್, ನನಗೆ ಪ್ರಾಕ್ಟಿಕಲ್ಸಲ್ಲಿ 25 ಮಾರ್ಕ್ಸ್ ಬಂದಿದೆ ಮ್ಯಾಮ್, ನಾನು ಪಾಸ್ ಆಗ್ತೀನ ಮ್ಯಾಮ್ ಅಂತೆಲ್ಲ ಕೇಳಿದ್ದೀರಾ. ನೀವುಗಳು ಇನ್ನೂ ರಿಸಲ್ಟ್ ಬಂದಿಲ್ಲ, ರಿಸಲ್ಟ್ ಬರೋದಕ್ಕಿಂತ ಮುಂಚೆನೇ ಯಾಕೆ ಅದೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ನಂಗೆ ಅರ್ಥ ಆಗುತ್ತೆ, ನಿಮ್ಗೆ ಇರೋವಂತಹ ಫಿಯರ್ ಅರ್ಥ ಆಗುತ್ತೆ, ಏನಾಗುತ್ತೋ ರಿಸಲ್ಟು, ಪಾಸ್ ಆಗ್ತೀನೋ ಫೇಲ್ ಆಗ್ತೀನೋ, ಈ ರೀತಿ ಎಲ್ಲ ಫಿಯರ್ ಇರೋದು ನನಗೆ ಅರ್ಥ ಆಗುತ್ತೆ. ಬಟ್ ನೀವು ಥಿಯರಿ 70 ಮಾರ್ಕ್ಸ್ ಥಿಯರಿನಲ್ಲಿ ಬರೀ ನಂಗೆ 18 19 ಅಷ್ಟೇ ಮಾರ್ಕ್ಸ್ ಬಂದ್ಬಿಡುತ್ತೆ ಅಂತ ಯಾಕೆ ಮುಂಚೆನೇ ಯೋಚನೆ ಮಾಡ್ತಾ ಇದ್ದೀರಾ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. Because ನಿಮಗೆ 70 ಮಾರ್ಕ್ಸ್ಗೆ ಏನು ನೀವು ಥಿಯರಿಯನ್ನು ಬರೀತೀರಾ, ಆ ಒಂದು 70 ಮಾರ್ಕ್ಸ್ಗೆ 21 passing marks ಅಂದಮೇಲೆ ನೀವು ಬರೀ 18 ಮಾರ್ಕ್ಸಿಗೆ ಬರೆದಿರೋದಕ್ಕೆ ಚಾನ್ಸೇ ಇಲ್ಲ. ಬೇರೆ ಏನಾದರೂ ಒಂದು ಕ್ವಶನ್ಸ್ಗಳನ್ನ ಅಟೆಂಡ್ ಮಾಡಿರ್ತೀರಾ. ನಿಮ್ಮ ವ್ಯಾಲ್ಯೂಯೇಷನ್ಸ್ ಅಂದರೆ ನಿಮ್ಮ ಪೇಪರ್ಸ್ಗಳನ್ನ ವ್ಯಾಲ್ಯೂಯೇಷನ್ಸ್ ಮಾಡುವಂತಹ ವ್ಯಾಲ್ಯೂಯೇಟರ್ನ ಒಂದು ಮನಸ್ಥಿತಿ ಜೊತೆಗೆ ಆತನಿಗೆ ನೀವು ಬರೆದಿರುವಂತಹ ಆನ್ಸರು ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಮಾರ್ಕ್ಸ್ ಕೊಡುವಂತಹ ಜಾಗಕ್ಕೆ 2 ಮಾರ್ಕ್ಸ್ ಕೊಡ್ಬೋದು, ನೀವು ಆರಾಮ್ಸೆ ಪಾಸ್ ಆಗ್ಬೋದು. ಯಾಕೆ ಮುಂಚೆನೇ ಫೇಲ್ ಆಗಿ ಹೋಗ್ಬಿಡ್ತೀನಿ, ಕಮ್ಮಿ ಮಾರ್ಕ್ಸ್ ಬಂದಿದೆ ಅಂತ ತುಂಬ ಫಿಯರ್ ಇಟ್ಕೊಳ್ತೀರಾ. ಸೊ ಆ ರೀತಿ ಫಿಯರ್ನ ತಲೆಯಿಂದ ತೆಗೆದಾಕಿ ಎಲ್ಲರೂ ಪಾಸ್ ಆಗ್ತೀರಾ. ಸೊ ಹೋಪ್ಫುಲ್ ಆಗಿರಿ, ಇನ್ನೇನು ರಿಸಲ್ಟು ಹತ್ರದಲ್ಲೇ ಇದೆ. ಏನೇ ಆಗಲಿ ಎಲ್ಲದನ್ನು ಕೂಡ ಒಂದೇ ಮನಸ್ಥಿತಿಯಲ್ಲಿ ಅಕ್ಸೆಪ್ಟ್ ಮಾಡ್ಕೊಳ್ತೀನಿ ಅನ್ನೋ ಒಂದು ಮೆಂಟಾಲಿಟಿನ ಬೆಳೆಸ್ಕೊಳ್ಳಿ.